ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಕ್ರಾಂತಿನೆಲ ಕಿತ್ತೂರಿನಲ್ಲಿ ವೀರರಾಣಿ ಚೆನ್ನಮ್ಮನವರ 201ನೇ ವಿಜಯೋತ್ಸವದ ಸಂಭ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡ ಉತ್ತರ ಕನ್ನಡ ಲೋಕಸಭಾ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಜೊತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಮುಕ್ತವಾಗಿ ಸಂವಾದ ಮಾಡಿ 201ನೇ ಕಿತ್ತೂರು ಉತ್ಸವ, ಬೆಳಗಾವಿ ಕಿತ್ತೂರು ಧಾರವಾಡ ರೈಲ್ವೆ ಯೋಜನೆ ವಿಳಂಬ, ಕಿತ್ತೂರು ಬಿಜೆಪಿ ಘಟಕದಲ್ಲಿ ಭುಗಿಲೆದ್ದ ಅಸಮಾಧಾನ ಹಾಗೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಆರ್ವಿ ದೇಶಪಾಂಡೆಗೆ ಮಂತ್ರಿಗಿರಿ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ಎಲ್ಲ ಒಂದು ರೀತಿ ಕಿತ್ತೂರಿನಲ್ಲಿ ಒಂದು ರೀತಿ 201ನೇ ವಿಜಯೋತ್ಸವ ವಿಶೇಷವಾಗಿ ಇಂಥ ಸಂದರ್ಭದಲ್ಲಿ ಮಾನ್ಯ ಕೆನರಾ ಕ್ಷೇತ್ರದ ಸಂಸದರು ಆಗಿರ್ತಕ್ಕಂಥ ಮಾನ್ಯ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಸಾಹೇಬರು ಸಹ ಭಾಗವಹಿಸಿದ್ದಾರೆ. ಸರ್ ನಮಸ್ತೆ. ಕ್ರಾಂತಿನೆಲ ಕಿತ್ತೂರಿನಲ್ಲಿ ಈ ಬಾರಿ ಒಂದು ರೀತಿ 201ನೇ ವಿಜಯೋತ್ಸವದ ಸಂಭ್ರಮ.
ಕಿತ್ತೂರು ರಾಣಿ ಚೆನ್ನಮ್ಮ ಅವರ ವಿಜಯೋತ್ಸವದ ಈ ಸಂಭ್ರಮದಲ್ಲಿ ಕಿತ್ತೂರಿನ ಜನತೆಗೆ, ನಾಡಿನ ಜನತೆಗೆ ನನ್ನ ಶುಭವನ್ನು ಕೋರ್ತಾ, ಇಡೀ ನಾಡಿಗೆ ಕಿತ್ತೂರಿನ ಮೂಲಕ ಬಹಳ ಹೆಮ್ಮೆ, ಅಭಿಮಾನ ಪಡುವಂಥ ವಾತಾವರಣ ನಮ್ಮ ಇತಿಹಾಸದಿಂದ ನಮಗೆ ನಿರ್ಮಾಣ ಆಗಿದೆ. ಕಿತ್ತೂರಿನ ಬಗ್ಗೆ ಈ ಅಭಿಮಾನ ಪಟ್ಕೊಳ್ಳೋದಕ್ಕೆ ಕಾರಣ ಅಂದರೆ ಕಿತ್ತೂರು ರಾಣಿ ಚೆನ್ನಮ್ಮ. ಬ್ರಿಟಿಷರ ವಿರುದ್ಧ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವನ್ನೇ ಪ್ರಾರಂಭಿಸಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಂದಾಗಿ ಕಿತ್ತೂರಿಗೆ ಈ ಕೀರ್ತಿ ಬಂದಿದೆ, ಬೆಳಗಾವಿಗೆ ಈ ಕೀರ್ತಿ ಬಂದಿದೆ, Karnataka ಕ್ಕೆ, ನಾಡಿಗೆ ಈ ಕೀರ್ತಿ ಬಂದಿದೆ. ನಾವು ಇವತ್ತಿಗೂ ಸಹ ಅನೇಕ ವಿಷಯಗಳಲ್ಲಿ ಪರಕೀಯ ಮಾನಸಿಕತೆಯನ್ನು ನಾವು ಹೊಂದಿದ್ದೇವೆ. ನಮಗೆ ಸ್ವಾತಂತ್ರ್ಯ ಬಂದು 7 ದಶಕಗಳು ದಾಟಿದೆ. ಆದಾಗ್ಯೂ ಈ ಪರಕೀಯ ದಾಸ್ಯದ ಮಾನಸಿಕತೆಯಿಂದ ನಾವು ಹೊರಹೋಗುವಂಥ ಸಂಕಲ್ಪವನ್ನು ಮಾಡೋಣ. ಸ್ವದೇಶಿಯ ಚಿಂತನೆಯನ್ನು, ಸ್ವದೇಶಿಯ ವಸ್ತುಗಳ ಬಳಕೆಯನ್ನು, ಸ್ವದೇಶಿಮಯವಾದಂಥ ವಾತಾವರಣವನ್ನು ದೇಶದಲ್ಲಿ ನಿರ್ಮಿಸೋದಕ್ಕೆ ನಮಗೆ ರಾಣಿ ಚೆನ್ನಮ್ಮ ಪ್ರೇರಣೆಯಾಗಲಿ, ಸ್ಫೂರ್ತಿಯಾಗಲಿ ಅಂತ ನಾನು ಬಯಸ್ತೇನೆ.
ಸರ್, ಈಗ ವಿಶೇಷವಾಗಿ ಪುರಾತತ್ವ ಇಲಾಖೆಯ ವ್ಯಾಪ್ತಿಯಲ್ಲಿ ಕಿತ್ತೂರು ಸಂಸ್ಥಾನದ ಹಲವಾರು ವಿವಿಧ ಗ್ರಾಮಗಳಲ್ಲಿ ಇದ್ದಾವೆ ಸರ್. ವಿಶೇಷವಾಗಿ ತಮ್ಮ ಅವಧಿಲಾದರೂ ಏನಾದ್ರು ಅವನ್ನ ಸ್ಮಾರಕಗಳ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಏನಾದ್ರು?
ಕಿತ್ತೂರು ಪ್ರಾಧಿಕಾರವನ್ನು ರಚಿಸಿ ಕಿತ್ತೂರು ಪ್ರಾಧಿಕಾರದಕ್ಕೆ ಬೇಕಾಗಿರುವಂತಹ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ನಮ್ಮ ನಮ್ಮ ಅಧಿಕಾರ ಅವಧಿಯಲ್ಲಿ ನಾವು ಮಾಡೇ ಇದ್ದೇವೆ. ಕಿತ್ತೂರಿನ ಅಭಿವೃದ್ಧಿಗೆ ಸದಾ ನಾನಂತೂ ಸಂಸದನಾಗಿ ಬದ್ಧವಾಗಿದ್ದೇನೆ.
ಕಿತ್ತೂರಿನ ಜನತೆ ಕಿತ್ತೂರಿನ ಅಭಿವೃದ್ಧಿಯ ದೃಷ್ಟಿಯಿಂದ ಏನೆಲ್ಲ ಬಯಸ್ತಾ ಇದ್ದಾರೋ ಅದನ್ನು ರಾಜ್ಯ ಕೇಂದ್ರ ಸರ್ಕಾರಗಳು ನಾವು ಜೊತೆ ಸೇರಿ ಮಾಡಬೇಕಾಗತ್ತೆ. ನಾನು ಅದನ್ನು ಮಾಡೋದಕ್ಕೆ ಸಂಸದನಾಗಿ ನಾನಂತೂ ನನ್ನ ಸಂಪೂರ್ಣ ಬೆಂಬಲ ಮತ್ತು ಅಗತ್ಯ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಬೆಳಗಾವಿಯಿಂದ ಒಂದು ರೀತಿ ಧಾರವಾಡವರೆಗೂ ಒಂದು ರೀತಿ ರೈಲ್ವೆ ಮಾರ್ಗ ಸರ್. ವಿಶೇಷವಾಗಿ ಮೊನ್ನೆ ಒಂದು ತಿಂಗಳಿಂದ ಒಂದು ಆರೋಪ ಮಾಡಿ ಸರ್ ಜಗದೀಶ್ ಶೆಟ್ಟರ್ ಸಾಹೇಬರು, ಈ ಒಂದು ರೈಲ್ವೆ ಯೋಜನೆಗೆ ಸಂತೋಷ್ ಲಾಡ್ ಅವರು ಸರಿಯಾಗಿ ಸಹಕಾರ ಮಾಡ್ತಾ ಇಲ್ಲ ಅಂತ. ಹಾಗಾಗಿ ವಿಶೇಷವಾಗಿ ಕಿತ್ತೂರಿಗೆ ರೈಲ್ವೆ ಮಾರ್ಗ
ಹುಬ್ಬಳ್ಳಿಯಲ್ಲಿ ಸ್ವಲ್ಪ ಮಟ್ಟಿನ ಸ್ಥಳದ ಸಮಸ್ಯೆ ಆಡಳಿತಾತ್ಮಕವಾಗಿದೆ ಅನ್ನುವಂಥ ಮಾಹಿತಿ ನನಗೂ ಗೊತ್ತಿದೆ. ಶ್ರೀಯುತ ಸೋಮಣ್ಣವ್ರನ್ನ ಒಳಗೊಂಡಂತೆ ಶ್ರೀಯುತ ಪ್ರಹ್ಲಾದ್ ಜೋಶಿಯವರು ಮತ್ತು ಸಂಬಂಧಪಟ್ಟಂಥ ಎಲ್ಲ ಹಿರಿಕಿರಿಯ ಅಧಿಕಾರಿಗಳು ಈಗಾಗಲೇ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಮಾತನಾಡಿ ಆ ಸ್ಥಳವೊಂದಲ್ಲಿ ಇರುವಂತಹ ಅಡಚಣೆಗಳನ್ನೆಲ್ಲ, ತೊಂದರೆ ತೊಡಕುಗಳನ್ನು ದೂರ ಮಾಡಿ ತಕ್ಷಣ ಅದನ್ನು ರೈಲ್ವೆ ಇಲಾಖೆಗೆ ಹಸ್ತಾಂತರಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಆ ಸ್ಥಳದ ಹಸ್ತಾಂತರವನ್ನು ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಎಷ್ಟು ಶೀಘ್ರವಾಗಿ ಮಾಡ್ತದೆಯೋ ಅಷ್ಟು ಬೇಗ ನಾವು ಹುಬ್ಬಳ್ಳಿ ಧಾರವಾಡ ನಮ್ಮ ಕಿತ್ತೂರು ಬೆಳಗಾವಿ ಟ್ರೈನನ್ನು ನಾವು ಮಾಡೋದಕ್ಕೆ ಕೇಂದ್ರ ಸರ್ಕಾರ, ಅಶ್ವಿನಿ ವೈಷ್ಣವ್ ಅವರು, ಪ್ರಧಾನಿ ನರೇಂದ್ರ ಮೋದಿಯವರು ಸಿದ್ಧರಿದ್ದಾರೆ.
ಸರ್. ಈಗ DCC bank ಚುನಾವಣೆ ಮುಗಿದಿದೆ ಸರ್. ಇಂಥ ಸಂದರ್ಭದಲ್ಲಿ ಕಿತ್ತೂರಿನಲ್ಲಿ ನಿಮ್ಮ ವಿಕ್ರಮ್ ಇನಾಮದಾರ್ ಸ್ಪರ್ಧೆ ನಂತರ ಸೋಲಾಗಿರೋ ನಂತರ ಎಲ್ಲ ಒಂದ್ ಕಡೆ ಬಿಜೆಪಿ ಘಟಕದಲ್ಲಿ ಅಸಮಾಧಾನ ಇದಾಗಿದೆ ಸರ್. ಮಾಜಿ ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ ಪರವಣ್ಣನವರು ದೊಡ್ಡಗೌಡ್ರೆ ಸೋಲೆ ಕಾರಣ ಅಂತ ಆರೋಪ ಮಾಡಿದ್ದಾರೆ. ಮತ್ತೆ ದೊಡ್ಡಗೌಡರು ಸಹ ಅವ್ರ ಮೇಲೆ ಇದು ಮಾಡ್ತಾ ಇದ್ದಾರೆ.
ಈ ಬಗ್ಗೆ ನಾನು ಹೆಚ್ಚಿನದೇನನ್ನು ಪ್ರತಿಕ್ರಿಯಿಸಲಾರೆ. ನಾನು ಇದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಪಡೆದು ಸಂಬಂಧಪಟ್ಟವ್ರ ಜೊತೆಗೆ ಚರ್ಚಿಸಿ ಬರೋ ದಿನಗಳಲ್ಲಿ ನಿಮ್ಮ ಜೊತೆಗೆ ಅಗತ್ಯವಿದ್ದರೆ ಮಾಹಿತಿಯನ್ನು ಹಂಚಿಕೊಳ್ತೇನೆ.
ಅಲ್ಲ, ನಿಮ್ಮದಲ್ಲಿ ಅಸಮಾಧಾನ ಏನಾದ್ರು ನೀವೇನಾದ್ರು ಸಂಧಾನ ಮಾಡ್ತೀರಾ?
ನಮ್ಮ ಪಕ್ಷ ಯಾವುದೇ ರೀತಿಯ ಅಸಮಾಧಾನದ ಸ್ಥಿತಿಯನ್ನು ಎದುರಿಸ್ತಾ ಇಲ್ಲ. ಪಕ್ಷವಾಗಿ ನಾವೆಲ್ಲ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ರಾಜ್ಯದಲ್ಲಿ ಬೆಳಗಾಂ ಜಿಲ್ಲೆಯಲ್ಲಿ BJP ಕಟ್ಟೋದಕ್ಕೆ, ಕಿತ್ತೂರಿನಲ್ಲಿ BJP ಕಟ್ಟೋದಕ್ಕೆ, ರಾಜ್ಯದಲ್ಲಿ BJP ಕಟ್ಟೋದಕ್ಕೆ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಾವು ಸದಾ ಅಣಿಯಾಗಿ ನಮ್ಮ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸಹಕಾರಿ ಕ್ಷೇತ್ರದ ಈ ವಿಷಯದ ಕುರಿತಂತೆ, DCC ಬ್ಯಾಂಕಿನ ವಿಷಯದ ಕುರಿತಂತೆ ತಾವು ಕೇಳಿರುವಂಥ ಪ್ರಶ್ನೆ ಬಗ್ಗೆ ನಾನು ಸ್ಥಳೀಯವಾಗಿ ಇನ್ನಷ್ಟು ಹೆಚ್ಚು ವಿವರಣೆಗಳನ್ನು, ಮಾಹಿತಿಯನ್ನು ಪಡೆದು ಪ್ರತಿಕ್ರಿಯಿಸ್ತೇನೆ.
ಕೊನೆ ಪ್ರಶ್ನೆ ಸರ್, ಉತ್ತರ ಕನ್ನಡದಲ್ಲಿ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಚೇಂಜ್ ಆಗಿ RV Deshpande ಅವರು ಆಗಬೇಕು ಅಂತ ಹೇಳ್ಬಿಟ್ಟು ಇದೆ ಸರ್. ಹಾಗಾಗಿ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ
ಅವರ ಸರ್ಕಾರದ ಆಂತರಿಕ ವಿಷಯ, ಇದಕ್ಕೆ ನಾನೇನು ಪ್ರತಿಕ್ರಿಯಿಸೋದಿಲ್ಲ. ಯಾರಾದರೂ ಮಾಡಲಿ, ಏನಾದರೂ ಮಾಡಲಿ, ಅಭಿವೃದ್ಧಿ ಕೆಲಸ ಮಾಡಲಿ, ಜನರ ಸಮಸ್ಯೆ ದೂರ ಮಾಡಲಿ, ದಿನಕ್ಕೊಂದು ಗೊಂದಲ ಮೂಡಿಸೋದು ಕಡಿಮೆ ಆಗಲಿ ಅಷ್ಟೇ.
ಇವಿಷ್ಟು ವರ್ಷ ಗೊತ್ತಾಯ್ತಲ್ಲ, ಮಾನ್ಯ ಗೌರವಾನ್ವಿತ ಸಂಸದರಾಗಿರ್ತಕ್ಕಂಥ ಶ್ರೀ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.